ಇಂಜಿನಿಯರ್ಸ್ ಈ ಸಮಾಜಕ್ಕೆ ಯಾಕೆ ಮುಖ್ಯ ಅನ್ನೋದ್ರ ಬಗ್ಗೆ ಬಹುಶಃ ನೀವೆಲ್ಲ ಕೇಳಿರ್ಬೋದು. ಒಂದು ಮಾತು ಹೇಳ್ತಾರೆ, ಒಬ್ಬ ಡಾಕ್ಟ್ರು ಏನು ಅಂದ್ಕೋತಾನೆ ಅಂತಂದರೆ, ತುಂಬ ಜನರಿಗೆ ಕಾಯಿಲೆ ಬರಲಿ, ನಂಗೆ ಸ್ವಲ್ಪ ದುಡ್ಡಾಗತ್ತೆ ಅಂತ. ಒಬ್ಬ ಲಾಯರ್ ಅಂದ್ಕೋತಾನೆ, ಸ್ವಲ್ಪ ಕಳ್ಳ ಕಾಕರು ಹುಟ್ಕೊಳ್ಳಿ, ನಂಗೆ ಸ್ವಲ್ಪ ದುಡ್ಡಾಗುತ್ತೆ, ನಂಗೆ ಸ್ವಲ್ಪ ದುಡ್ಡಾಗುತ್ತೆ, ನಂಗೆ ಸ್ವಲ್ಪ ಬಿಸ್ನೆಸ್ ಆಗುತ್ತೆ ಅಂತ. ಒಬ್ಬ ಇಂಜಿನಿಯರ್ ಅಂದ್ಕೋತಾನೆ, ಎಲ್ಲರ ಹತ್ರ ತುಂಬ ದುಡ್ಡಾಗಲಿ, ನಂಗೆ ಒಳ್ಳೆ ಕನ್ಸ್ಟ್ರಕ್ಷನ್ ಬರುತ್ತೆ ಅಂತ. ಹೀಗೆ ಎಲ್ಲರ ಒಳಿತನ್ನು ಬಯಸುವವನು ಇಂಜಿನಿಯರ್ ಅಂತ. ಅಂಥ ಒಂದು ಒಳ್ಳೆಯ ವೃತ್ತಿಯಲ್ಲಿ ನಾವಿದ್ದೇವೆ. ನಮ್ಮ ಬೀಚಿಯವರು, ನಿಮ್ಗೆ ಗೊತ್ತಿರೋ ಹಾಸ್ಯ ಸಾಹಿತಿ ಬೀಚಿ ಯಾವಾಗಲೂ ಹೇಳ್ತಾಯಿದ್ರು, ಅವರು ತುಂಬ ತಮಾಷೆಯಾಗಿ ಮಾತಾಡೋರು. ಅವರು ತಮಾಷೆಯಾಗಿ ಯಾವಾಗಲೂ ಹೇಳ್ತಾಯಿದ್ರು, ಮನುಷ್ಯ ಅಂದಮೇಲೆ ಅವನಿಗೊಂದು ಮನೆ, ಒಂದು ಹೆಂಡತಿ ಮತ್ತು ಮಕ್ಕಳು ಇಷ್ಟಿರಬೇಕು, ಸ್ವಂತದ್ದಾದಷ್ಟು ಒಳ್ಳೆಯದು ಅಂತ. ಹಾಗೆ ಅಂಥ ಒಂದು ಸ್ವಂತವಾದ ಒಂದು ಮನೆಯನ್ನು ಕೊಡಿಸುವಂಥ ಕೆಲಸ, ಒಂದು ಅವನ ಸೂರನ್ನು ನಿರ್ಮಾಣ ಮಾಡುವಂಥ ಕೆಲಸ, ಒಂದು ಟೋಟಲ್ ಒಂದು ಸಮುದಾಯವನ್ನು ಅಭಿವೃದ್ಧಿ ಮಾಡಿಸುವಂಥ ಕೆಲಸಕ್ಕೆ ಮೊತ್ತ ಮೊದಲು ನೆನಪಾಗೋದು ಸಿವಿಲ್ ಇಂಜಿನಿಯರ್. ಸಿವಿಲ್ ಇಂಜಿನಿಯರ್ ಬಂದಾಗ ಮಾತ್ರ ಆ ಕೆಲಸಗಳು ಮುಂದೋಗ್ತದೆ. ಇವನ್ ಬ್ಯಾಟಲ್ ಫೀಲ್ಡಲ್ಲಿ, ಆರ್ಮಿಯಲ್ಲಿ ಕೂಡ ಇಂಜಿನಿಯರ್ಸ್ ಇದ್ದಾರೆ, ಸಿವಿಲ್ ಇಂಜಿನಿಯರ್ಸ್. ನಾನು ಬ್ಯಾಂಗ್ಳೂರಲ್ಲಿ ಟಾರ್ಚ್ ರಿಸರ್ಚ್ ಫೌಂಡೇಶನ್ ಇಂಡಿಯಾದಲ್ಲಿ ನನ್ನ ವೃತ್ತಿ ಬದುಕನ್ನು ಪ್ರಾರಂಭಿಸಿದೆ. ನನ್ನ ಒಂದು ಅದೃಷ್ಟ ಏನು ಅಂತಂದರೆ, ನಾನು ನನ್ನ 6 ವರ್ಷದ ಬ್ಯಾಂಗ್ಳೂರಲ್ಲಿ ನಾನು ಟಾರ್ಚ್ ರಿಸರ್ಚ್ ಫೌಂಡೇಶನ್ ಇದ್ದಾಗ ನಾನು 6 ವರ್ಷ ನಾನು ಕೆಲಸ ಮಾಡಿದ್ದು ಆಧುನಿಕ ವಿಶ್ವೇಶ್ವರಯ್ಯ ಅಂತ ಕರೆಯುವಂತಹ ಡಾಕ್ಟರ್ CS Vishwanath ಅವ್ರ ಜೊತೆಯಲ್ಲಿ. ಆ ಅನುಭವ, 6 ವರ್ಷದ ಅನುಭವದಲ್ಲಿ ಎಲ್ಲ ರೀತಿಯ ಅನುಭವಗಳು, ನಮ್ಮ ಶ್ರೀಹರಿಕೋಟದ ರಾಕೆಟ್ ಲಾಂಚರ್ನ ಪೆಡೆಸ್ಟಲಿಂದ ಹಿಡಿದು, ನಮ್ಮ ಗುಜರಾತಲ್ಲಿ ನಡೆದ ನಮ್ಮ ಅರ್ಥ್ಕ್ವೇಕ್ ಎಫೆಕ್ಟೆಡ್ ಬಿಲ್ಡಿಂಗ್ಸ್ನ ರೀಕನ್ಸ್ಟ್ರಕ್ಷನ್ ಇಂದ ಹಿಡಿದು, ಪರಂಪದ್ಮ, ನಮ್ಮ ಭಾರತದ ಸೆಕೆಂಡ್ ಸೂಪರ್ ಕಂಪ್ಯೂಟರ್ ಪರಂಪದ್ಮದ ಇನ್ಸ್ಟಾಲೇಷನಿಂದ ಹಿಡಿದು ಎಲ್ಲ ಕೆಲಸಗಳಲ್ಲಿ ನನ್ನನ್ನು ತೊಡಗಿಸ್ಕೊಳ್ಳುವಂಥ ಒಂದು ದೊಡ್ಡ ಅವಕಾಶ ನನಗೆ ಸಿಕ್ತು. ಆಗ ನನಗೆ ಯಾವತ್ತೂ ಆ ಡಾಕ್ಟರ್ ಸಿ ವಿಶ್ವನಾಥ್ ಈಗಿಲ್ಲ, ನಮ್ಮ ಜೊತೆ ಇಲ್ಲ, ಅವರು ನಾನು ಯಾವತ್ತು ನೆನೆಸ್ಕೊಳ್ತೇನೆ. ಆಗ ಅವರು ಹೇಳ್ತಾ ಇದ್ದರು, ಸಿವಿಲ್ ಇಂಜಿನಿಯರಿಂಗ್ ನನಗೆ ಆ ಟೈಮಲ್ಲಿ ನಾನು ಇಂಜಿನಿಯರಿಂಗ್ ಆದಾಗ ನನಗೆ ಸಾಫ್ಟ್ವೇರಿಗೆ ಆಫರ್ ಬಂದಿತ್ತು. ನಾನು ಆಲ್ಮೋಸ್ಟ್ ಬಿಟ್ಟು ಹೋಗೋದು ಅಂಥೇಳಿ ತಯಾರಾಗಿದ್ದೆ. ಆಗ ನನ್ನ ಪ್ರಾಜೆಕ್ಟ್ ಗೈಡ್ ಆಗಿದ್ದಂಥ ಇಂಜಿನಿಯರಿಂಗಲ್ಲಿ ಫಾಲಕ್ಷಪ್ಪ ಅಂತ ಇದ್ದಾರೆ. ಈಗ ಅವರು ಬಹುಶಃ ಪ್ರಿನ್ಸಿಪಾಲ್ ಆಗಿರಬೇಕು, PA college principal ಆಗಿದ್ರು. ನನ್ನ ಇಂಜಿನಿಯರಿಂಗ್ ಕಾಲೇಜ್ನ ಪ್ರಾಜೆಕ್ಟ್ ಗೈಡ್ ಅವರು. ಅವರು ನನಗೆ NIT, ಆಗ NIT, ಆಗ KREC ಆಗಿತ್ತು ಅದು, NITಗೆ ಆಗಿರಲಿಲ್ಲ. ಅಲ್ಲಿಗೆ ಹೋದಾಗ ಅವ್ರು ಸಿಕ್ಕಿದ್ರು. ಆಗ ಅವರು ನಾನು ಏನು ಮಾಡ್ತಿದ್ದೀಯಾ ಅಂತ ಕೇಳಿದ್ರು. ನಾನು ಹೇಳಿದೆ, ಇಷ್ಟು ದಿವಸ ನಾನು ಟಾರ್ಚಲ್ಲಿ ವರ್ಕ್ ಮಾಡ್ತಿದ್ದೆ, ಬಹುಶಃ ನಾನು ಅದನ್ನು ರಿಸೈನ್ ಮಾಡಿ ನಾನು ಸಾಫ್ಟ್ವೇರ್ ಫೀಲ್ಡ್ಗೆ ಹೋಗೋಕ್ಕೆ, ಸಾಫ್ಟ್ವೇರ್ ಬೂಮ್ ಆಗ, ಸಾಫ್ಟ್ವೇರ್ ನನಗೆ ಜಾಬ್ ಸಿಕ್ಕಿದ್ದೆ already, so I am switching ಅಂತಂದೆ. ನನಗೊಂದು 10 ನಿಮಿಷ ನಿರರ್ಗಳವಾಗಿ ಬೈದರು, ನಿರರ್ಗಳವಾಗಿ ನನಗೆ ಮಾತಾಡಲಿಕ್ಕೆ ಬಿಡಲು ಅಷ್ಟು ಬೈದು ಬಿಟ್ಟರು. ಅವ್ರು ಹೇಳಿದ್ರು, ಅಲ್ಲಯ್ಯ, ಒಬ್ಬ ಸಿವಿಲ್ ಇಂಜಿನಿಯರ್ನ ಅವ್ರು 6 ತಿಂಗಳಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಮಾಡ್ತಾರೆ, ಆದರೆ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ 6 ತಿಂಗಳು ಸಿವಿಲ್ ಇಂಜಿನಿಯರ್ ಮಾಡೋಕ್ಕಾಗತ್ತಾ ನಿಮಗೆ ಕೇಳು ಅಂತಂದರು.
ಆಗಲ್ಲ ಅಂತಂದೆ. ಅದಕ್ಕೆ ಇರೋದು ಅದರಲ್ಲಿ ಸತ್ವ ಅಷ್ಟಿದೆ, ಅದರಿಂದಾಗಿ ನೀನು ಸಿವಿಲ್ ಇಂಜಿನಿಯರಿಂಗ್ ಯಾವ ಕಾಲಕ್ಕೂ ಬಿಡಬೇಡ, ನಿಂಗೆ ತುಂಬ ಒಳ್ಳೆಯ ಭವಿಷ್ಯ ಇದೆ ಅಂತಂದರು. ಅವ್ರು ಹೇಳಿದಾಗೆ ಆಯಿತು. ದೇವರ ದಯೆಯಿಂದ ಆಮೇಲೆ ತುಂಬ ಪ್ರಾಜೆಕ್ಟ್ಗಳು ಸಿಕ್ಕಿದ್ದು. ಆಮೇಲೆ ನಾನು MCF join ಆಗಲಿ ಕಾರಣ ಕೂಡ ನನ್ನ 6 ವರ್ಷದ ಎಕ್ಸ್ಪೀರಿಯನ್ಸ್. ಯಾಕೆ ಅಂತಂದರೆ MCF ಕೂಡ 35 ವರ್ಷ ಆಗಿತ್ತು, 40 ವರ್ಷ ಆಗಿತ್ತು ಆಗ MCF construction ಆಗಿ. ಸೊ ಸಣ್ಣ ಸಣ್ಣ ಪ್ರಾಬ್ಲಮ್ಸ್ಗೆಲ್ಲ ಬರ್ತಾಯಿತ್ತು. ನನ್ನ ಸ್ಪೆಷಲೈಸೇಷನ್ ಇದ್ದಿದ್ದೆ NDTL, non destructive testing of concrete, restoration restrengthening of concrete ಅನ್ನೋ ಬಗ್ಗೆ ನನ್ನ ಸ್ಪೆಷಲೈಸೇಷನ್ ಇದ್ದಿದ್ದು. ಸೊ ಅದರಿಂದಾಗಿ ನಾನು ಇಲ್ಲಿ ಬರಬೇಕಾಯಿತು. ಆದರೆ ಅದರ ಅನುಭವ ಎಷ್ಟು ದೊಡ್ಡದಾಯಿತು ಅಂತಂದರೆ, ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ಇಲ್ಲೆಲ್ಲ ಎಡ್ಮಿಕ್ಚರ್ ಯೂಸ್ ಮಾಡ್ತಾರಲ್ಲ ಕಾಂಕ್ರೀಟಲ್ಲಿ ಮಾಡ್ತಾರ, ಎಡ್ಮಿಕ್ಚರ್ ಯೂಸ್ ಮಾಡ್ತಾರೆ. ಎಡ್ಮಿಕ್ಚರಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಫೋಸ್ ರಾಕ್, BSF ಅವ್ರದ್ದೆಲ್ಲ ಎಡ್ಮಿಕ್ಚರ್ಸ್ ಬರ್ತವೆ. ಆ ಎಡ್ಮಿಕ್ಚರ್ಸಲ್ಲಿ ಬೇಸ್ ಪ್ರಾಡಕ್ಟ್ ಇರೋದು SNF, that is sulphonate naphthalene formaldehyde. ಅದನ್ನು ನಾನು ಮುತುವರ್ಜಿ ವಹಿಸಿ MCFನಲ್ಲಿ ಅದನ್ನು ನಾವು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದು 2010ನಲ್ಲಿ. ಅವತ್ತಿಂದ ಇವತ್ತಿನವರೆಗೆ ನಾವು ಇವತ್ತಿಗೆ ಸೌತ್ ಇಂಡಿಯಾಗೆ ನಂಬರ್ 1, ಇವನ್ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೇವೆ. ನೀವೆಲ್ಲ ಯಾವುದೆಲ್ಲ ಯೂಸ್ ಮಾಡ್ತೀರಿ ಫೋಸ್ ರಾಕ್, ಅದರಲ್ಲಿರುವ admixture 70%, admixture 70%. Actually we manufacture, they blend it. ಆಮೇಲೆ ಅವರು ಈ ಫೋಮಿಂಗ್ ಏಜೆಂಟ್ಸು ಮತ್ತು ಕೆಲವೆಲ್ಲ ಲೇಟ್ಸ್ ರಿಟಾರ್ಡರ್ಸ್ ಎಲ್ಲ ಹಾಕ್ಬಿಟ್ಟು ಅದನ್ನು ಎಡ್ಮಿಕ್ಚರ್ ಮಾಡ್ತಾರೆ. But the base product of that admixture is SNF, that is manufactured in MCF. And ನಾನೀಗ ಅದರ ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದೇನೆ. ನಾನು ಅದನ್ನು ಪ್ರಾಡಕ್ಟನ್ನು SNF product total incharge ನಾನೇ ಆಗಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಅದರ ಇನ್ನೊಂದು ಈಗ ಸೂಪರ್ ಪ್ಲಾಸ್ಟಿಸರ್ ನೆಕ್ಸ್ಟ್ ಹೈಪರ್ ಪ್ಲಾಸ್ಟಿಸರ್ ಬರ್ತಾ ಇದೆ, PC based plasticizers ಬರ್ತಾ ಇದೆ. ಇನ್ನು ಮುಂದೆ ಮೇ ಬಿ ಇನ್ನೊಂದು 2-3 ವರ್ಷದಲ್ಲಿ ನಿಮ್ಮ ಸೂಪರ್ ಪ್ಲಾಸ್ಟಿಸರ್ ಅಂತ ಇರುವುದಿಲ್ಲ, ಹೈಪರ್ ಪ್ಲಾಸ್ಟಿಸರ್ಸ್ ಬರ್ತಾ ಇದೆ. That is a PC based polycarboxylic ether based super plasticizers. ಆ ಸೂಪರ್ ಪ್ಲಾಸ್ಟಿಸರ್ ಬೇಕಾದ PC ಕೂಡ ನಾವು ಈಗ ಅಟ್ ಪ್ರೆಸೆಂಟ್ ತುಂಬ ಕಡೆಯಲ್ಲಿ ಅದು ಇಂಪೋರ್ಟ್ ಆಗ್ತಾ ಇದೆ. ಅದನ್ನು ನಾವು ಮಂಗಳೂರಲ್ಲಿ ಮಾಡೋ ಬಗ್ಗೆ ಅದನ್ನು ಯೋಚನೆ ಮಾಡ್ತೀವಿ. ಪ್ರಾಜೆಕ್ಟ್ ರಿಪೋರ್ಟ್ ಆಲ್ರೆಡಿ ರೆಡಿ ಆಗ್ತಾ ಇದೆ. ಮೇ ಬಿ ಸದ್ಯದಲ್ಲಿ ನಾವು ಅದನ್ನು ಕೂಡ ರೆಡಿ ಮಾಡ್ತೇವೆ. ಆಮೇಲೆ ಬಹುಶಃ ನಮ್ಮ ಎಲ್ಲ ಸೌತ್ ಇಂಡಿಯಾದಲ್ಲಿರುವಂಥ ಮತ್ತು ಸೆಂಟ್ರಲ್ ಇಂಡಿಯಾದಲ್ಲಿರುವಂಥ ಎಲ್ಲ ಕನ್ಸ್ಟ್ರಕ್ಷನ್ ಕೆಮಿಕಲ್ ಮ್ಯಾನುಫ್ಯಾಕ್ಚರ್ಸಿಗೆ ನಾವು ಇಲ್ಲಿಂದ ಕನ್ಸ್ಟ್ರಕ್ಷನ್ ಬೇಸ್ ಮೆಟೀರಿಯಲ್ ಸಪ್ಲೈ ಮಾಡ್ತೇವೆ ಬೆಂಗಳೂರು, ಮಂಗಳೂರಿಂದ. ಅದು ಮಂಗಳೂರಿಂದ ಬಾಂಬೆಗೆ ಹೋಗಿ ಮತ್ತೆ ಪುನಃ ಕಾರ್ಕಳಕ್ಕೆ ವಾಪಸ್ ಬರ್ತದೆ, ಮಂಗಳೂರಿಂದ ಬೆಂಗಳೂರಿಗೆ ಹೋಗಿ ಮತ್ತೆ ವಾಪಸ್ ಕಾರ್ಕಳಕ್ಕೆ ಬರ್ತದೆ. ಅದರಿಂದಾಗಿ ಸಿವಿಲ್ ಇಂಜಿನಿಯರಿಂಗಲ್ಲಿ ತುಂಬ ವಿಪುಲ ಅವಕಾಶಗಳಿದೆ. ಮೇ ಬಿ ಈಗ ಕೆಲವು ಕಡೆಗಳಲ್ಲಿ ಸ್ವಲ್ಪ ಸ್ಲೋ ಡೌನ್ ಆಗಿದೆ ಅಂಥೇಳಿ ಹೊಸ ಸ್ಟೂಡೆಂಟ್ಸ್ಗಳು ಸೇರ್ತಾ ಇಲ್ಲ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್, ಸಿವಿಲ್ ಇಂಜಿನಿಯರಿಂಗ್ಗೆ. ಆದರೆ ನೆನ್ಪಿಟ್ಕೊಳ್ಳಿ, civil engineering is the only industry where we have a curing time. ಅದೊಂದು ಕ್ಯೂರಿಂಗ್ ಟೈಮ್ ಅಂತ ತಗೊಳ್ಬೇಕು. ಒಂದು ಟೈಮ್ ಸ್ವಲ್ಪ ಸ್ಟ್ಯಾಗ್ನೇಷನ್ ಆಗುತ್ತೆ. ಸಿವಿಲ್ ಇಂಜಿನಿಯರ್ಸ್ ಬೇಕೇ ಬೇಕು, because construction is termed as a backbone of economy. ಎಕಾನಮಿಯ ಬೆನ್ನೆಲುಬೇ construction. ನೀವು ಕೇಳಿರ್ಬೋದು, ಈ ಯಾರಿಗಾದರೂ ಯಾವುದಕ್ಕೂ ಪ್ರಯೋಜನ ಇಲ್ಲ ಅನ್ನೋದನ್ನು ಅವ್ನಿಗೇನು ಹೇಳ್ತಾರೆ ಹೇಳಿ, ನೀನು ಮಣ್ಣು ಹೊರಕ್ಕೆ ಹೋಗು ಅಂತಾರೆ. That is ಅಂದರೆ ಅಂಥ ಯಾವುದಕ್ಕೂ ಅವನು ಆಗೋದಿಲ್ಲ ಅಂತ ಹೇಳಿ ಅವನಿಗಿರ್ತದ, ಅವನಿಗೆ ನೆಲೆ ಕೊಡೋದು ಕನ್ಸ್ಟ್ರಕ್ಷನ್ ಇಂಜಿನಿಯರಿಂಗ್. ಅದು ಕನ್ಸ್ಟ್ರಕ್ಷನಲ್ಲಿ ಅವನು ಬಂದಾಗ ಅವನಿಗೊಂದು ಭಾಳ ಸಿಗ್ತದೆ. ಆಮೇಲೆ ನಾನು ತುಂಬ ಸತಿ ನಾನು ತುಂಬ ಈ ಕ್ವಾಲಿಟಿ ಕಂಟ್ರೋಲ್ ಆಗಿ ತುಂಬ ಗೌರ್ಮೆಂಟ್ ಪ್ರಾಜೆಕ್ಟ್ಸ್ ತುಂಬ ಮಾಡಿದ್ದೀನಿ, ತುಂಬ ಕಡೆ ಹೋಗಿದ್ದೀನಿ. ಅಲ್ಲಿ ನಾನು ನೋಡಿದ ಪ್ರಕಾರ ಈ ಸಿವಿಲ್ ಇಂಜಿನಿಯರ್ಸ್ಗಳಿದಾರಲ್ಲ, ನಾವು ಈ ಸಮಾಜದ ಅತ್ಯಂತ ಕೆಳಮಟ್ಟದ ಜನಗಳು, ಕೆಳ ವರ್ಗದ ಜನಗಳು, ಕೆಳಮಟ್ಟ ಕೆಳ ವರ್ಗದ ಜನಗಳು ಅಂದರೆ ಅವ್ರಿಗೇನೂ ಗೊತ್ತಿರೋದಿಲ್ಲ. ಅಂಥವ್ರ ಜೊತೆ ರಿಯಾಕ್ಟ್ ನಾವು ಮಾತಾಡ್ತಿರ್ತೇವೆ, ಅವರ ಕಷ್ಟಗಳು ಗೊತ್ತಾಗ್ತದೆ. ಅದರಿಂದಾಗಿ ನಾನು ಕಂಡಂತೆ ಸಿವಿಲ್ ಇಂಜಿನಿಯರ್ಸ್ ದೊಡ್ಡ ಹ್ಯುಮ್ಯಾನಿಟಿ ಇರುವಂಥ ಪರ್ಸನ್ ನಿಮ್ಗೆ ಸಿಗೋದಿಲ್ಲ. ನೀವು ಬೇಕಾದ್ರೆ ನೋಡಿ, ಸಿವಿಲ್ ಇಂಜಿನಿಯರ್ಗಳಿಗಿರುವಂಥಷ್ಟು ಮಾನವೀಯತೆ ಬೇರೆಯವರಿಗಿಲ್ಲ. ಈಗ ನಾನು ವರ್ಕ್ ಮಾಡೋ ಕಂಪನಿಗಳು ಕೂಡ ನಾನು ನೋಡ್ತೇನೆ, ನಾವು ಬೇರೆ ಬೇರೆ ಕಡೆ ಹೋಗ್ತೇನೆ. ನಾನು ನನ್ನ ಸುತ್ತ ಇರೋಲ್ಲ ಕೆಮಿಕಲ್ ಇಂಜಿನಿಯರ್ಸ್ ಅಥವಾ ಮೆಕ್ಯಾನಿಕಲ್ ಇಂಜಿನಿಯರ್ಸ್, ಎಲೆಕ್ಟ್ರಿಕ್ ಇಂಜಿನಿಯರ್ಸ್, ಅವರಿಗೆ ಯಾಕಂದ್ರೆ ಅವ್ರು ಅಂಥವ್ರ ಜೊತೆ ವರ್ಕ್ ಮಾಡೋದಿಲ್ಲ. ಬಟ್ ಸಿವಿಲ್ ಇಂಜಿನಿಯರ್ಸ್ ಹಾಗಲ್ಲ. ನಾವು ನೋಡ್ತಾ ಇರೋದು ಜನಗಳಿದಾರಲ್ಲ, ತುಂಬ ಕಷ್ಟಪಡೋದು. ನಾನು ಒಂದು ಗೌರ್ಮೆಂಟ್ ಪ್ರಾಜೆಕ್ಟ್ ನೋಡಿದೆ, ಆವಾಗ ಅಲ್ಲಿ ಒಂದು ಜೀತದಾಳುಗಳಿದ್ದರು. ಆಮೇಲೆ ಅದು ಸರ್ಕಾರ ಗೊತ್ತಾಗಿ ಅವರೆಲ್ಲ ಬಿಡಿಸ್ಕೊಂಡು ಹೋದರು. ಬಟ್ ಅಂಥವರನ್ನು ಸಮೇತ ನಾವು ನೋಡಿದ್ದೇವೆ. ಸೊ ಅಂಥ ಒಂದು ಪುಣ್ಯದ ಕೆಲಸ ಅಂದರೆ ಒಂದು ಸಮಾಜವನ್ನು, ಒಂದು ಜನರ ಜೀವನ ಮಟ್ಟವನ್ನು ಸುಧಾರಿಸುವಂಥ ಕೆಲಸ ಸಿವಿಲ್ ಇಂಜಿನಿಯರಿಂಗ್ ಆಗಿ ನಮಗೆ ಮಾಡುವಂಥ ಒಂದು ದೊಡ್ಡ ಒಂದು ಹಕ್ಕು, ಒಂದು ಬಾಧ್ಯತೆ ಇದೆ, ಒಂದು ಜವಾಬ್ದಾರಿ ಇದೆ. ಅದೇ ಸಮಯದಲ್ಲಿ ನಾವೊಬ್ಬ ಒಳ್ಳೆಯ ಇಂಜಿನಿಯರ್ಗಳಾಗಿ ನಮ್ಮ ಸಮಾಜಕ್ಕೆ ಯಾವ ರೀತಿಯ ಸಹಾಯ ಮಾಡ್ಬೋದು, ಹೊಸ ಹೊಸ ಟೆಕ್ನಾಲಜಿಗಳು. ಈಗ ನಮ್ಮ ಸ್ವರ್ಣ ಕಾರ್ಕಳ ಮತ್ತು ಸ್ವಚ್ಛ ಕಾರ್ಕಳದ ರೂವಾರಿಗಳಿದ್ದಾರೆ. ಸುನಿಲ್ ಕುಮಾರ್ ಜಸ್ಟ್ ಈಗ ಹೇಳಿದ್ರು, ಶಾಸಕರು ಹೇಳಿದರು ಈಗಲೇ, ನಾವು ಹೊಸ ಹೊಸ ಟೆಕ್ನಾಲಜಿಗಳು ನಮ್ಮಲ್ಲಿ ಬರಬೇಕಾಗ್ಬೋದು ಅಂತ. ಖಂಡಿತ ಬರಬೇಕು. ಹೊಸ ಹೊಸ ಟೆಕ್ನಾಲಜಿಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು. ನಾವು ಕಾಂಕ್ರೀಟನ್ನು ಡೆಡ್ ಮೆಟೀರಿಯಲ್ ಅಂತ ಹೇಳ್ತೇವೆ, ಕಾಂಕ್ರೀಟನ್ನು ಡೆಡ್ ಮೆಟೀರಿಯಲ್ ಅಂತ, ಅದೊಂದು ಆಬ್ಜೆಕ್ಟ್ ಅಂತ. ಬಟ್ ಅಲ್ಲ, concrete is a live material ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ as a NDT expert, national ನಮ್ಮ ನಾನ್ ಡಿಸ್ಟ್ರಕ್ಟಿವ್ ಟೆಸ್ಟಿಂಗ್ನಲ್ಲಿ, ಡಿಸ್ಟ್ರಕ್ಟಿವ್ ಟೆಸ್ಟ್ ನಾನ್ ಡಿಸ್ಟ್ರಕ್ಟಿವ್ನಲ್ಲಿ ನಾವು ಕಾಂಕ್ರೀಟಿಗೆ ಮನುಷ್ಯರ ಮೇಲೆ ಏನೆಲ್ಲ ಟೆಸ್ಟ್ ಮಾಡ್ತಾರೆ ಎಲ್ಲ ಟೆಸ್ಟ್ ನಾವು ಕಾಂಕ್ರೀಟ್ ಮೇಲೆ ಮಾಡ್ತೇವೆ. ಮನುಷ್ಯರ ಮೇಲೆ ಕಾಂಕ್ರೀಟ್ ಮೇಲೆ ನಾವು ರಿಬೌಂಡ್ ಹ್ಯಾಮರ್ ಟೆಸ್ಟ್ ಮಾಡ್ತೇವೆ, ಕಾಂಕ್ರೀಟ್ ಮೇಲೆ ಅಲ್ಟ್ರಾಸಾನಿಕ್ ಟೆಸ್ಟ್ ಮಾಡ್ತೇವೆ, ಕಾಂಕ್ರೀಟ್ ಮೇಲೆ ನಾವು ಪ್ರೊಫೋಮಿ ಟೆಸ್ಟ್ ಮಾಡ್ತೇವೆ, ಏನು ಸ್ಕ್ಯಾನ್ ಮಾಡ್ತೇವೆ ಅದು ನಾವು ಅಲ್ಲಿ ಮಾಡ್ತೇವೆ. ನಾವು ಕಾಂಕ್ರೀಟಲ್ಲಿ ಕಾಂಕ್ರೀಟ್ ಟೆಕ್ಸ್ಚರ್ ನೋಡಲಿಕ್ಕೋಸ್ಕರ ನಾವು ಪ್ರೊಫೋಮೀಟರ್ ಅಂತ ಹೇಳ್ತೇವೆ. ಅದನ್ನು ನಾವು ಹಾಕಿ ಕ್ಯಾಮರಾ ಹಾಕಿ ನೋಡ್ತೇವೆ ಒಳಗಡೆ ಟೆಕ್ಸ್ಚರ್ ಹೇಗಿದೆ ಅಂತ. ಕ್ರ್ಯಾಕ್ ಬಂದಾಗ ಇಂಪಾರ್ಟೆಂಟ್ ಸ್ಟ್ರಕ್ಚರ್ಸ್ ಲೈಕ್ ನಾನು ನಿಮ್ಗೆ ಹೇಳಿದೆ ಶ್ರೀಹರಿಕೋಟದ ಲಾಂಚಿಂಗ್ ಪ್ಯಾಡ್ಗಳು ಹೇಗಿರ್ತವೆ ಅಂತಂದರೆ, ಒಂದು ಸತಿ ಯಾವುದೋ ರಾಕೆಟ್ ಲಾಂಚ್ ಆದ ತಕ್ಷಣ ಸಿಕ್ಕಾಪಟ್ಟೆ ಥರ್ಮಲ್ ರಿಯಾಕ್ಷನ್ ಆಗಿರ್ತದೆ ಆ ಲಾಂಚಿಂಗ್ ಪ್ಯಾಡ್ ಮೇಲೆ. ಸೊ ಅದರ ಹೆಲ್ತ್ ಚೆಕ್ ಮಾಡಬೇಕಾಗ್ತದೆ ನಾವು, ಅದು ಹೇಗಿದೆ ಹೆಲ್ತ್, ಅದು whether that is ready for next launching or any it is requires any treatment ಬೇಕಾ ಅಂತ ನೋಡ್ತೇವೆ. ಸೊ ಆ ಥರದ ಟೆಸ್ಟಿಂಗ್ಗಳನ್ನೆಲ್ಲ ನಾವು ಕಾಂಕ್ರೀಟ್ ಮೇಲೂ ಮಾಡ್ತೇವೆ. ಮನುಷ್ಯನ ಮೇಲೆ ಯಾವುದೆಲ್ಲ ಟೆಸ್ಟ್ ಮಾಡ್ತೇವೆ ಎಲ್ಲ ಟೆಸ್ಟ್ಗಳನ್ನು ಕೂಡ ನಾವು ಇದರ ಮೇಲೆ ಮಾಡ್ತೇವೆ, ಯಾವ ಕಾಂಕ್ರೀಟ್ ಮೇಲೆ ಮಾಡ್ತೇವೆ. ಅದಕ್ಕೆ ನಾನು ಯಾವಾಗಲೂ ಹೇಳಿ, concrete is no more dead material, it's a live material ಅಂತ. ಹಾಗೆ ನಮಗೆ ಮೇ ಬಿ ನಮಗೆ ಇಲ್ಲಿ ಅಂಥ ಕೆಲವು ಅಪರ್ಚುನಿಟಿ ಸಿಗಲಿಕ್ಕಿಲ್ಲ. ತುಂಬ ರೀತಿಯ ಅಪರ್ಚುನಿಟಿಗಳು. ಈಗ ಫಾರ್ ಎಕ್ಸಾಂಪಲ್ ಬರ್ಜ್ ಖಲೀಫಾ ನಮ್ಮ ಸರ್ ಹೇಳಿದ್ರು, ಈಗ ದುಬೈಲಿ ಅಂತ ಬಿಲ್ಡಿಂಗ್ಗಳು ಇಲ್ಲಿ ಊರಲ್ಲೂ ಇರ್ಬೋದು ಅಂಥೇಳಿ. ಬುರ್ಜ್ ಖಲೀಫಾದ ನಿಮ್ಗೆ ಗೊತ್ತಿರ್ಬೇಕು, 800 ಮೀಟರ್ ಹೈಟ್ ಹತ್ತಿರದ ಅದು ಸ್ಟ್ರಕ್ಚರ್. ಅದಕ್ಕೆ ಮೇಲೆ ಕಾಂಕ್ರೀಟ್ ತಗೊಂಡೋದೇ ಒಂದು ಸವಾಲು. ಯಾಕೆ ಸವಾಲು ಅಂತಂದರೆ, ಕಾಂಕ್ರೀಟ್ ಇಲ್ಲಿಂದ ಹಾಕಿ ನಾವು ಪೈಪ್ ಪಂಪಲ್ಲಿ ಪಂಪ್ ಮಾಡುವಷ್ಟರಲ್ಲಿ ಮುಟ್ಟುವಷ್ಟೊತ್ತಿಗೆ ಕಾಂಕ್ರೀಟ್ದ ಟೆಕ್ಸ್ಚರ್ ಚೇಂಜ್ ಆಗಿರ್ತದೆ, ಅದರ ಪ್ರಾಪರ್ಟಿ ಚೇಂಜ್ ಆಗಿರ್ತದೆ because of the heat. ಅಲ್ಲಿ ಹೋಗುವ ಸೆಟ್ ಕೂಡ ಆಗ್ಬೋದು ಅದು. ಸೊ ಅಂಥ ಒಂದನ್ನು ಡಿಸೈನ್ ಮಾಡುವಂಥ ಒಂದು ಆಪರ್ಚುನಿಟಿ ಆ ಟೈಮಲ್ಲಿ ನನಗೂ ಒಂದು ಸಿಕ್ತು. ಆ ಒಂದು ಇದನ್ನು ಡಿಸೈನ್ ಆ ಟೀಮಲ್ಲಿ ಇರಲಿಲ್ಲ, ಬಟ್ ಆ ಡಿಸೈನ್ ಬಗ್ಗೆ ಸ್ಟಡಿ ಮಾಡುವಂಥ ಒಂದು ಅಪರ್ಚುನಿಟಿ ನಮಗೆ ಸಿಕ್ತು. ಹೀಗೆ ನಾವು ಆ್ಯಸ್ ಅನ್ ಇಂಜಿನಿಯರ್, ಸಿವಿಲ್ ಇಂಜಿನಿಯರ್ಗಾಗಿ ನಾವು ತುಂಬ ರೀತಿಯ ರೋಲ್ಗಳನ್ನು ಪ್ಲೇ ಮಾಡ್ಬೋದು. ನಾನು ಮಂಗಳೂರು ಇನ್ಫೋಸಿಸ್ ಪ್ರಾಜೆಕ್ಟ್ ಮಾಡ್ತಿರ್ಬೇಕಾದ್ರೆ ಶ್ರೀ ನಾರಾಯಣಮೂರ್ತಿ ಅವರು ನಾವು ಅವ್ರ ಜೊತೆ ನಮಗೊಂದು ಲಂಚ್ ಅರೇಂಜ್ ಮಾಡಿದರು. ನಾನಾಗ ಮಂಗಳೂರು ಇನ್ಫೋಸಿಸ್ ಪ್ರಾಜೆಕ್ಟ್ ಮಾಡ್ತಾಯಿದ್ದೆ ಆ 2000ಲ್ಲಿ, 99 2000ಲ್ಲಿ. ಆಗ ನಮ್ಮ ಜೊತೆ ಅವರು ನಾರಾಯಣಮೂರ್ತಿ ನಮ್ಗೆ ಲಂಚ್ ಅರೇಂಜ್ ಮಾಡಿದ್ರು ನಮ್ಮ ಇಂಜಿನಿಯರ್ಸಿಗೆಲ್ಲ. ಆಗ ಅವರೊಂದು ಮಾತು ಹೇಳಿದರು, ಇನ್ಫೋಸಿಸ್ ಶುರುವಾದಾಗ ಇನ್ಫೋಸಿಸಲ್ಲಿ ಮೊದಲು ಬಂದ ಸಾಫ್ಟ್ವೇರ್ ಇಂಜಿನಿಯರ್ ಯಾರು ಅಂತಂದರೆ ಸಿವಿಲ್ ಇಂಜಿನಿಯರ್ಸ್ ಅಂತ. ಅಂದರೆ ಸಿವಿಲ್ ಇಂಜಿನಿಯರ್ಸ್ಗಳು ಎಲ್ಲ ಕಡೆ ಸಲ್ಲುವವರು. ಈ ಇಂಜಿನಿಯರಿಂಗ್ ಕಾಲೇಜಲ್ಲಿ ಎಲ್ಲ ಕಡೆ ನಮ್ದು ಇರ್ತದೆ, ಮದರ್ ಆಫ್ ಸಿವಿಲ್ ಇಂಜಿನಿಯರಿಂಗ್ ಅಂತ ಹೇಳ್ತೇವೆ. ಸಿವಿಲ್ ಇಂಜಿನಿಯರ್ ನಾವು ಮದರ್ ಆಫ್ ಇಂಜಿನಿಯರಿಂಗ್ ಅಂತ ಹೇಳ್ತೇವೆ ಸಿವಿಲ್ ಇಂಜಿನಿಯರಿಂಗನ್ನು. ಈಗ ವಿಶ್ವೇಶ್ವರಯ್ಯವರು ಇಂಜಿನಿಯರಿಂಗ್ ಮಾಡುವಾಗ ಅದು BE ಆಗಿರಲಿಲ್ಲ, ಆಗ ಅದು BA ಆಗಿತ್ತು, BA in engineering. ಆವಾಗ ಇಂಜಿನಿಯರ್ ಅಂತಂದರೆ mechanical, civil, mechanical, electrical, electronics ಎಲ್ಲ ಒಬ್ಬನೇ ಮಾಡ್ತಿದ್ದ. Because civil engineering is for all everything. ಅವನು ಎಲ್ಲ ರೆಸ್ಪಾನ್ಸ್ ಒಬ್ಬನೇ ತೊಗೊಳ್ಬೇಕಾಗಿತ್ತು. ಆಮೇಲೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಾದ ನಾನು ಇಂಜಿನಿಯರಿಂಗ್ ಮಾಡುವಾಗಲೂ ಇಷ್ಟೊಂದು ಇಂಜಿನಿಯರಿಂಗ್ ಕೋರ್ಸ್ಗಳಿರಲಿಲ್ಲ. ಆವಾಗ 4, 5, 6 ಮ್ಯಾಕ್ಸಿಮಮ್ ಇರ್ಬೋದು ಅಷ್ಟೇ ಮ್ಯಾಕ್ಸಿಮಮ್, ಅದಕ್ಕಿಂತ ಜಾಸ್ತಿ ಇಂಜಿನಿಯರಿಂಗ್ ಕೋರ್ಸ್ಗಳಿರಲಿಲ್ಲ. ಈಗ ಕಂಪ್ಯೂಟರ್ ಸೈನ್ಸಲ್ಲಿ 5 ಇಂಜಿನಿಯರಿಂಗ್ ಕೋರ್ಸ್ಗಳಿದ್ದಾವೆ ಖಾಲಿ ಒಂದರ ಅಂಡರಲ್ಲಿ. ಆಗ ಕಾಲೇಜ್ಗಳಿರಲಿಲ್ಲ. ಆಗ ಮ್ಯಾಂಗ್ಳೂರ್ ಯೂನಿವರ್ಸಿಟಿ, ಆಗ ಇಲ್ಲಿ ಇರೋದು 4 ಕಾಲೇಜ್ಗಳು. ಬಟ್ ಇಂಜಿನಿಯರ್ಸ್ ತುಂಬ ಕ್ವಾಲಿಟೇಟಿವ್ ಇಂಜಿನಿಯರ್ಸ್ ಬರ್ತಾಯಿದ್ದಾರೆ ಆ ಟೈಮಲ್ಲಿ. ಸೊ ನಾವು ನಮ್ಮ ಮುಂದಿನ ಪೀಳಿಗೆಯನ್ನು ಕೂಡ ಒಂದು ಒಳ್ಳೆಯ ಇಂಜಿನಿಯರ್ ಆಗಿ ಮಾಡುವ ಮತ್ತು ನಮ್ಮ ಏನು ನಮಗೊಂದು ನಾಲೆಜ್ ಇದೆ, ನಮಗೇನು ಒಂದು ದೇವರು ಕೊಟ್ಟಿದ್ದಾರೆ ನಾಲೆಜ್, ಆ ನಾಲೆಜನ್ನು ಸಮಾಜದ ಒಳಿತಿಗಾಗಿ ಬಳಸುವ ಕಾರ್ಕಳದ ಒಂದು ಸಿವಿಲ್ ಇಂಜಿನಿಯರಿಂಗ್ ಅಸೋಸಿಯೇಷನ್ ಈಗ ತುಂಬ ವರ್ಷ ನಾನು ಅದ್ರ ಬಗ್ಗೆ ಕೇಳಿದ್ದೆ. ನಾನು ಯಾವತ್ತೂ ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸಿರಲಿಲ್ಲ. ಮೊದಲನೇ ಬಾರಿ ನಿಮ್ಮ ಸಿವಿಲ್ ಇಂಜಿನಿಯರಿಂಗ್ ಅಸೋಸಿಯೇಷನಲ್ಲಿ ನಾನು ಕಾರ್ಯಕ್ರಮ ಭಾಗವಹಿಸಿ ಭಾಳ ಖುಷಿಯಾಯಿತು ನಿಮ್ಮನ್ನೆಲ್ಲ ನೋಡಿ. ಅದು ನನ್ನ ಮಿತ್ರ ವಿಜಯರಾಜ್ ಶೆಟ್ಟಿಯವರು ಈ ಸಮಯದಲ್ಲಿ ಅಧ್ಯಕ್ಷರಾಗಿದ್ದು ಕೂಡ ನನಗೆ ಭಾಳ ಸಂತೋಷ ತಂದಿದೆ. ಇಷ್ಟರವರೆಗೆ ಬಹಳ ಸುಂದರವಾಗಿ ನಡ್ಕೊಂಡು ಬಂದಂಥ ಸಂಸ್ಥೆ ಇನ್ನೂ ಒಂದು ಸ್ಟೆಪ್ ಮೇಲಕ್ಕೆ ಇರಲಿ. ಇನ್ನೂ ಇವರ ನಿಮ್ಮ ಏನು ಅನುಭವದ ಫಲ ಇದೆ ಅದು ನಮ್ಮ ಕಾರ್ಕಳಕ್ಕೆ ಸಿಗುವಂತಾಗಲಿ. ನಮ್ಮ ಜನಪ್ರಿಯ ಶಾಸಕರ ಒಂದು ಕನಸು ಸ್ವರ್ಣ ಕಾರ್ಕಳ, ಸ್ವಚ್ಛ ಕಾರ್ಕಳ ಈಗ ಕನಸಾಗ್ತಾ ಇದೆ. ಇನ್ನೂ ತುಂಬ ದೂರ ಸಾಗಬೇಕಾಗಿದೆ ನಾವು. ಅದರಲ್ಲೇ ನಿಮ್ಮೆಲ್ಲರ ಸಹಕಾರ ನಮ್ಮ ಆಡಳಿತ ಜೊತೆಗೆ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ವಿಶ್ವೇಶ್ವರಯ್ಯ ಅವರ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.